ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ವಾಟ್ಸಪ್ನಲ್ಲಿ ಶೇರ್ ಲಿಂಕ್ ಮಾಡಿ ಈ ವಿಡಿಯೋದ್ದು. ನಾವಿವತ್ತು ನೋಡ್ತಾ ಇದ್ದೀವಿ ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಅಧ್ಯಾಯ ಎರಡು ಭಾರತ ನಮ್ಮ ಹೆಮ್ಮೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. Sixth standard social science ಅಥವಾ ಎಸ್ ಎಸ್ ಅಂತಾನೂ ಕರಿತೀವಿ. ಸೊ ನೀವು ಈ ಈ ಅಧ್ಯಾಯವನ್ನು ನೀವು ಸಿಲೆಬಸ್ ಪ್ರಕಾರ ಮಾಡಿದ್ದೇವೆ. ಅಭ್ಯಾಸಗಳು. ಮೊದಲನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದು, ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ ಶೂನ್ಯ ಅಥವಾ ಸೊನ್ನೆ. ಸೊನ್ನೆ ಐತಲ್ವಾ, ಶೂನ್ಯ ಅಥವಾ ಸೊನ್ನೆ ಯಾವುದಾದ್ರೂ ನಡೆಯುತ್ತೆ. ಎರಡನೇದು, ಶಾಕುಂತಲಾ ಸಂಸ್ಕೃತ ಕೃತಿಯನ್ನು ಇಂಗ್ಲಿಷ್ಗೆ ಅನುವಾದಿಸಿದವರು ವಿಲಿಯಂ ಜೋನ್. ಅವರ ಹೆಸರೇನು? William Jones. ಮೂರನೇ ಮೂರನೇ ಬಿಟ್ಟ ಸ್ಥಳ, ಕಾಂಬೋಡಿಯಾದ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಅದೇ ರೀತಿ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ಉತ್ತರ, ಪುರಾಣಗಳಲ್ಲಿ ಭಾರತವನ್ನು ಭರತಖಂಡ ಅಥವಾ ಭರತವರ್ಷ ಎಂದು ಕರೆದಿದ್ದಾರೆ. ಭರತವರ್ಷ ಅಂತಂದ್ರೆ ಭಾರತ ದೇಶ ಅಂತ ಅರ್ಥ. ಎರಡನೇದು, ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು? ಉತ್ತರ, ಸೊನ್ನೆ, ಅಂಕೆಗಳು, ದಶಮಾಂಶ, ಭಿನ್ನರಾಶಿ ಮತ್ತು ಬೀಜಗಣಿತ ಇವೆಲ್ಲವೂ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಶ್ರೇಷ್ಠ ಕೊಡುಗೆಗಳಾಗಿವೆ. ಅದೇ ರೀತಿ ಇನ್ನು ಮೂರು, ಆರ್ಯಭಟನ ಮಹತ್ವದ ಸಾಧನೆ ಯಾವುದು? ಉತ್ತರ, ಭೂಮಿ ಗುಂಡಗಿದೆ ಮತ್ತು ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತಿಳಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಉತ್ತರ, ಜಾವಾದ ಬೋರ್ಬೋದೋರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯವಿದೆ. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಐದನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ. ಉತ್ತರ, ಭಾರತೀಯ ಸಂಸ್ಕೃತಿಯು ಹಬ್ಬದ ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳು, ಇದು ಹಬ್ಬಿದಾಗಬೇಕು, ಶ್ರೀಲಂಕಾ, ಕಾಂಬೋಡಿಯಾ ಮತ್ತು ಜಾವಾ. ಸೊ ಈ ಮೂರು ದೇಶಗಳು ಯಾವುದು? ಭಾರತೀಯ ಸಂಸ್ಕೃತಿ ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳಾಗಿವೆ, ಶ್ರೀಲಂಕಾ, ಕಾಂಬೋಡಿಯಾ ಮತ್ತು ಜಾವಾ. ಅದೇ ರೀತಿ ಇನ್ನು ಆರನೇ ಪ್ರಶ್ನೆ, ಯಾವುದಾದರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಇದ್ದಾರೆ. ಉತ್ತರ, ಭಾರತೀಯ ಮೌಲ್ಯಗಳು. ಮೊದಲನೇದು ಆಚಾರ್ಯ ದೇವೋಭವ, ಎರಡನೇದು ಅಹಿಂಸೆ, ಮೂರನೇದು ಎಲ್ಲ ಜನರು ಸುಖಿಗಳಾಗಲಿ, ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಜನಗಳು ಸುಖ ಶಾಂತಿಯಿಂದ ಇರಲಿ, ನೆಮ್ಮದಿಯಿಂದ ಇರಲಿ. ನಾಲ್ಕನೆಯದು ಸರ್ವಧರ್ಮ ಸಮಾನತೆ. ಸೊ ಇವು ಭಾರತೀಯ ಮೌಲ್ಯಗಳು ಅಂತ ಹೇಳ್ಬೋದು. ಇದು ಆರನೇ ಪ್ರಶ್ನೆಯ ಉತ್ತರ.
ಅದೇ ರೀತಿ ಇನ್ನು ಮೂರು ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಸರ್ವಧರ್ಮ ಸಮಭಾವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ಉತ್ತರ, ಸರ್ವಧರ್ಮ ಸಮಭಾವ ಮೌಲ್ಯ ಎಲ್ಲ ಧರ್ಮಗಳನ್ನು ಸಮವಾಗಿ ನೋಡುವ ಹಾಗೂ ಎಲ್ಲ ಧರ್ಮಗಳಿಗೂ ಗೌರವ ನೀಡುವ ತತ್ವವಾಗಿದೆ. ಅದೇ ರೀತಿ ಎರಡನೆಯದು, ಭಾರತೀಯ ಸಂಸ್ಕೃತಿಯು ಮೂಲ ತತ್ವಗಳಲ್ಲಿ ಒಂದಾಗಿದೆ. ಮೂರನೆಯದು, ಮತ ಧರ್ಮ ಯಾವುದೇ ಇರಲಿ ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ. ನಾಲ್ಕನೇದು, ಎಲ್ಲಾ ಧರ್ಮಗಳು ಒಂದೇ ಗಮ್ಯ ಸ್ಥಾನಕ್ಕೆ ಕರೆದೊಯ್ಯುತ್ತವೆ. ಸೊ ಇದು ಸರ್ವಧರ್ಮ ಸಮಭಾ ಸಮಭಾವ ಮೌಲ್ಯ ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ಅದೇ ರೀತಿ ಇನ್ನು ಚಟುವಟಿಕೆ ಇದೆ ನೋಡಿ. ಭಾರತೀಯ ಸಂಸ್ಕೃತಿಯು ಪ್ರಭಾವ ಬೀರಿದ ಏಷ್ಯಾ ಖಂಡದ ದೇಶಗಳನ್ನು ನಕಾಶೆಯಲ್ಲಿ ಗುರುತಿಸಿ ಅಂತ ಇದೆ. ಸೊ ನೋಡೋಣ ಯಾವ್ಯಾವ ಇದೆ. ಚೀನಾ ಇದೆ, ಅದಾದ್ಮೇಲೆ ಬಾಂಗ್ಲಾದೇಶ್, ಅದಾದ್ಮೇಲೆ ನೇಪಾಳ ಕೂಡ ಇದೆ, ಶ್ರೀಲಂಕಾ ಇದೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ. ಸೊ ಇದು ಭಾರತೀಯ ಸಂಸ್ಕೃತಿ ಪ್ರಭಾವ ಬೀರಿದ ಏಷ್ಯಾ ಖಂಡದ ದೇಶಗಳು ಇವೆಲ್ಲ. ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, E V S, S S ವರ್ಕ್ಬುಕ್ಗಳಾದ Suvega, Sumeru, Rainbow, E V S ಈ ಎಲ್ಲ ವರ್ಕ್ಬುಕ್ಗಳ ಎಲ್ಲ ಪ್ರಶ್ನೋತ್ತರಗಳನ್ನು ಹಾಕಿದ್ದೇವೆ. ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್ ಇವುಗಳನ್ನು ಕೂಡ ನಾವು ಹಾಕುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ. ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಅದೇ ರೀತಿ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.